ಆಗೋದು ಸ್ವಾಭಾವಿಕ ಆಗೋದು ಯಾಕಂದ್ರೆ ಯಾವುದೇ ಒಂದು ಕೇಸನ್ನ ಯಾರು ಕೂಡ ಅದನ್ನು ಮೆರಿಟ್ ಮೇಲೆ ನೋಡ್ಲಿಕ್ಕೆ ಹೋಗೋಲ್ಲ ಒಂದು ಲಾಭ ಹೆಂಗೆ ಪಡಿಬೇಕು ಅಂದ್ರೆ ರಾಜಕೀಯಕರಣ ಹೆಂಗೆ ಮಾಡಬೇಕು ಅನ್ನೋದು ಉದ್ದೇಶ ಹಂಗಾಗಿ ಏನೋ ಒಳ್ಳೇದು ಮಾಡ್ಲಿಕ್ಕೆ ಅವರು ಅದನ್ನು ಯಾವುದೋ ಒಂದು ಹೆಂಗ್ನಲ್ಲಿ ಈ ಥರ ಹೇಳಲಿಕ್ಕೆ ಶುರು ಮಾಡ್ತಾರೆ ಸ್ವಲ್ಪ ಪೊಲೀಸ್ರಿಗೆ ಕೆಲಸ ಮಾಡ್ತಿದ್ರೆ ಮಾಡಲಿ ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಯಾಕ ಅದನ್ನು ಇವರೇ ಅಡ್ವಾನ್ಸ್ ಜಜ್ಮೆಂಟ್ ಬರೋದ್ರಾಗ ಏನೂ ಅವಶ್ಯಕತೆ ಇಲ್ಲ ಮಾಡಲಿ ಎರಡು ಮೂರು ತಿಂಗಳ ಟೈಮ್ ಬೇಕಾಗುತ್ತೆ ತನಿಖೆ ಮಾಡಲಿ ನೋಡೋಣ ಏನು ಹೊರಗೆ ಬರ್ತದೆ ಅವ್ರು ಯಾವಾಗಲೂ ಮಾಡತ್ತಾರಲ್ಲ ಚುನಾವಣೆ ಇನ್ನೂ ಕರೆ ಅಡ್ವಾನ್ಸ್ ಸ್ಟಾರ್ಟ್ ಮಾಡ್ಯಾರ ಈ ವಿಜಯಲ್ಲಿ ಆರು ತಿಂಗಳಿರ್ತಾರೆ ಸ್ಟಾರ್ಟ್ ಅವರು ಈಗ ಮೂರು ತಿಂಗಳ ಮೂರು ವರ್ಷ ಮೊದಲ ಸ್ಟಾರ್ಟ್ ಮಾಡಿದ್ದಾರೆ ಅವ್ರು ಸಾಧನೆ ಇಲ್ಲ ಹಿಂದೆ ಕರಾವಳಿಯಲ್ಲಿ ಭಾಳಷ್ಟು ಹಿಂದೂಗಳ ಹತ್ಯೆ ಅಂತ ಹೇಳಿದ್ರು ಅದು ಸಿ ಬಿ ಐ ಇನ್ವೆಸ್ಟ್ರಿ ಮಾಡಿದ್ರು ಎಸ್ ಐ ಟಿ ಮಾಡಿದ್ರು ಅದಕ್ಕದಕ್ಕೂ ಸಂಬಂಧ ಇಲ್ಲ ಅಂತೇಳಿದ್ದಾರೆ ಅವ್ರು ಯಾವಾಗಲೂ ಆರೋಪ ಮಾಡ್ತಾನೆ ಇರ್ತಾರೆ ಮಾಡ್ಲಿ ಸರ್ಕಾರ ತನಿಖೆ ಮಾಡ್ತಾರೆ ಅವ್ರು ಇಬ್ಬರು ಅವ್ರು ಹೇಳ್ಯಾರ ನಾನೇ ಇರ್ತ ಅವ್ರು ಹೇಳಾರ ಕಾಲಿಲ್ಲ ಅವ್ರು ಹೇಳ ಮುಸ್ಕಿನ್ ಗುದ್ದಾಟ ಪ್ರಶ್ನೆ ಬರ್ದಾ ಅದು ಗೊತ್ತಿಲ್ಲ ಅದು ನಮ್ಗೆ ನಮ್ಮ ಹಂತಲ್ಲಿ ಮಾಡ್ಬೋದು ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ ಯಾವಾಗ ಸೂಕ್ತ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ ಅದನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ ಅದನ್ನೇ ಅವ್ರ ಹೈಕಮಾಂಡ್ ಅದು ಅವ್ರು ಡಿಶನ್ ತೊಗೋಬೇಕು ನಾವಲ್ಲ ನೋಡೋಣ ಏನೇ ಇದ್ರೆ ಡಿಶಿಷನ್ ಅವರಲ್ಲ ಟೈಮ್ ಆಗಿದೆಯೋ ಅಥವಾ ಒಬ್ರಿಗೆ ಒಂದೇ ನಿರ್ಧಾರ ಮಾಡೋದು ಅವ್ರ ಜವಾಬ್ದಾರಿ ಅದಕ್ಕೆ ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ ರೀ ಈಗ ಎಸ್ ಐ ಟಿ ಮಾಡ್ತಾ ಇದ್ದಾರೆ ತನಿಖೆ ಮಾಡಲಿ ಎರಡು ಕೂಡ ಹೆಚ್ಚು ಕಮ್ಮಿ ನ್ಯಾಯಾಲಯದಲ್ಲಿ ಹೋಗ್ತವೆ ಎರಡು ಅಂತಿಮ ತಿರು ತಿರು ಬರ್ತದಲ್ಲ ನೋಡೋಣ ಕಾದ್ ನೋಡೋಣ ಸೌಜನ್ಯ ಬಗ್ಗೆ ಇದ್ದಿದ್ದು ಅದೇ ಕಾರಣಕ್ಕಾಗಿನೇ ಈ ರೀತಿ ಅನೇಕ ಪ್ರಕರಣಗಳು ಕೂಡ ಹೊರಗಡೆ ಬಂದಿದೆ ಆದರೆ ಪ್ರಮುಖ ಅಂದರೆ ಸೌಜನ್ಯ ಕೇಸನ್ನೇ ಹೊರಗಡೆ ಇಟ್ಟು ಮಾಡುವಂಥದ್ದು ಏನಿದೆ ನೋಡೋಣ ಸರ್ಕಾರ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ಮಾಡ್ತಾರೆ ಎಲ್ಲರಿಗೂ ನ್ಯಾಯ ಸಿಗಬೇಕು ದೃಷ್ಟಿ ಇಲ್ಲೇ ನಿರ್ಧಾರ ಮಾಡ್ತಾರೆ ಕಾದ್ ನೋಡೋಣ ಅಷ್ಟೇ ಸರ್ ಸಿದ್ದರಾಮಯ್ಯ